ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತು ನನ್ನ ಮಗನ ಮದುವೆಯ ಶಾಸ್ತ್ರಗಳು ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಸ್ಟಾರ್ಟ್ ಆಯಿತು, ಬಟ್ ಇದು bale shastra ಹಾಗೆ harishina shastra ದಿನದ ವ್ಲಾಗ್ ಆಗಿರುತ್ತೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ಸ್ವಲ್ಪ ಚಿಕ್ಕದಾಗಿ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ಕೊತಿದ್ದೀನಿ. ಇದು bale shastra ಬೆಳಗ್ಗೆ ಒಂದು 8 ಗಂಟೆಗೆ ಸ್ಟಾರ್ಟ್ ಆಗಬೇಕಿದ್ದಿದ್ದು ಒಂದು 1:30 2 ಗಂಟೆಗೆ ಸ್ಟಾರ್ಟ್ ಆಯಿತು. Because ಅವ್ರು ಬಳೆ ಹಾಕೋರು ಲೇಟಾಗಿ ಬಂದರು ಅಂತ ಬಂದರು. ಮತ್ತು ಎಲ್ಲ ಕಡೆ ಹೇಳ್ಕೊಂಡು ಬಂದಿದ್ದರಿಂದ ತುಂಬ ಜನ ಬಂದರು, ಹಾಕ್ಸ್ಕೊಂಡು ಹೋದರು. ನಾನೇ ಫಂಕ್ಷನಿಗೆ ಹೋಗಿದ್ದು 4 ಗಂಟೆಗೆ. Because ನನಗೆ ಮನೇಲೆಲ್ಲ ಕೆಲಸ ಮುಗಿಸಿ ನನಗೂ ಸ್ವಲ್ಪ ಟೌನಲ್ಲಿ ಕೆಲಸ ಇತ್ತು ಅಂತ ಹೋಗಿ ಅಲ್ಲೆಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಲೇಟಾಯಿತು. ಬಂದು ಮತ್ತು ನಾನು ರೆಡಿ ಆಗಿ ಸಿಂಪಲ್ಲಾಗಿ ರೆಡಿಯಾಗಿದ್ದೆ. ಅವರೆಲ್ಲ ಗ್ರ್ಯಾಂಡಾಗಿ ರೆಡಿ ಆಗಿದ್ರು. ನನಗಷ್ಟು ಗ್ರ್ಯಾಂಡಾಗಿ ರೆಡಿ ಆಗ್ತಾರೆ ಅಂತಲೇ ಗೊತ್ತಿರಲಿಲ್ಲ. ಬಟ್ ಗ್ರೀನ್ ಸ್ಯಾರಿ ಅಂತ ಫಸ್ಟೇ ಕೋಡ್ ಅಂತೂ ಹೇಳಿದರು, ಗ್ರೀನ್ ಮತ್ತು ಅರ್ಶಿನ ಶಾಸ್ತ್ರಕ್ಕೆ ಎಲ್ಲೋ ಅಂತ. ಹಾಗಾಗಿ ಸಿಂಪಲ್ಲಾಗಿರಲಿ ಅಂತ ಅಂದ್ಬಿಟ್ಟು ನಾನು ಗ್ರೀನ್ ಸ್ಯಾರಿ ಹಾಕ್ಕೊಂಡು ಹೋಗಿದ್ದೆ. ನೋಡಿ, ನಾನು ಬಳೆ ಹಾಕ್ಸ್ಕೊತಿದ್ದೀನಿ. ಅಂದರೆ ಮದುವೆ ಶಾಸ್ತ್ರದಲ್ಲಿ ಬಳೆ ಹಾಕಿಸ್ಕೊಳ್ಳೋದಂದ್ರೇ ಒಂಥರ ಕ್ರೇಜಿ ಅಲ್ವಾ? ಅದರಲ್ಲೂ ನಮ್ಮನೆಯವರಿಗೆ ಅಂತ ಅಂದ್ಬಿಟ್ಟು ಸಪ್ರೇಟಾಗಿ ಬಳೆ ತರಿಸಿದ್ರ. ಅದರಲ್ಲಿ ತುಂಬ ಕಲರ್ ಆಪ್ಷನ್ಸ್ ಇತ್ತು, ರೈನ್ ಡ್ರಾಪ್ಸ್ ಬ್ಯಾಂಗಲ್ಸು, ಹಾಗಾಗಿ ತುಂಬ ಚೆನ್ನಾಗಿತ್ತು. ನನಗೆ ಪಿಂಕ್ ಆ್ಯಂಡ್ ಬ್ಲೂ ಕಾಂಬಿನೇಷನಲ್ಲಿ ಸಿಕ್ತು. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಈಗಲೂ ತುಂಬ ಚೆನ್ನಾಗಿದೆ ಅದು. ಹಾಕಿಸ್ಕೊಂಡು ಬಂದು ನೈಟೆಲ್ಲ ಇಟ್ಕೊಂಡಿದ್ನಾ ಇಲ್ಲ, ಒಂದು ಜಸ್ಟ್ ಅಲ್ಲಿರೋ ತನಕ ಇಟ್ಕೊಂಡಿದ್ದೆ, ಮತ್ತು ಬ್ಯಾಂಗಲ್ಸ್ ತೆಗೆದ್ಬಿಟ್ಟೆ. ಆಮೇಲೆ ಬಳೆ ಎಲ್ಲ ಹಾಕಿಸ್ಕೊಂಡಿದ್ದಾದಮೇಲೆ ಊಟ ಮಾಡೋಣ ಅಂತ ಹೋಗಿ ಊಟ ಮಾಡಿಕೊಂಡು ಆರಾಮಾಗಿ ಮಾತಾಡಿಕೊಂಡು ಈ ಕಡೆ ಬರೋಷ್ಟರಲ್ಲಿ ಆಗಲೇ ಮೆಹಂದಿನೂ ಸ್ಟಾರ್ಟ್ ಆಗಿಬಿಟ್ಟಿದೆ. mehndi, baleshastra ಹಾಗೆ arishina shastra ಮೂರೂ ಒಂದೇ ದಿನ ಇಟ್ಕೊಂಡಿದ್ದಿದ್ರಿಂದ ಆಲ್ರೆಡಿ ಈ ಕಡೆ ಬಳೆ ಹಾಕಿಸ್ಕೊಳ್ಳೋರು ಹಾಕಿಸ್ಕೊತಿದ್ದಾರೆ, ಈ ಕಡೆ mehndi ಹಾಕಿಸ್ಕೊಳ್ಳೋರು ಹಾಕಿಸ್ಕೊತಿದ್ದಾರೆ. ಬಟ್ ನಾವೆಲ್ಲ ಸ್ವಲ್ಪ ಲೇಟಾಗಿ ಹಾಕಿಸ್ಕೊಂಡ್ವಿ. ಲೇಟ್ ಅಂದರೆ ನೈಟ್ ಹಾಕಿಸ್ಕೊಂಡ್ವಿ, ಇವರೆಲ್ಲ ಈವ್ನಿಂಗೇ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಒಣಗಿದ್ರೆ ಮತ್ತೆ ಅರಿಶಿನ ಶಾಸ್ತ್ರಕ್ಕೆ ಸ್ವಲ್ಪ ರೆಡಿ ಆಗ್ಬೋದಲ್ವಾ ಅಂತ. ಇನ್ನು ಯಾರ್ಯಾರೆಲ್ಲ ಬಳೆ ಹಾಕಿಸ್ಕೊಂಡಿಲ್ವೋ ಅವರೆಲ್ಲ ಹಾಕಿಸ್ಕೊತಿದ್ದಾರೆ. ಇವರು ಎತ್ತಿಡೋದಾ ಅಂತ ಕೇಳ್ತಾ ಇದ್ದಾರೆ. ಅಷ್ಟರಲ್ಲೇ ಒಂದು 5 o'clock ಆಗಿಬಿಟ್ಟಿತ್ತು. ತುಂಬ ಚೆನ್ನಾಗಿತ್ತು.
ಆಯ್ತು, ನಾನು ಆವಾಗಲೇ 100% ಎಲ್ಲಾರನ್ನೂ ತೆಗಿತೀನಿ.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕಂದ್ರೆಲ್ಲ ಹಾಯ್ ಹೇಳ್ತಾ ಇದ್ದಾರೆ.
ಇವನ್ ಫಸ್ಟ್ ಹೇಳ್ತಾ ಇದ್ದಾನೆ ನೋಡಿ. ಇವನು ರೆಡಿ ಆಗ್ಲೇ.
ಇನ್ನು ಮಕ್ಕಳಂತೂ ಹೇಳಬೇಕಾ, ಮೆಹಂದಿಗಳು ಹಾಕಿಸ್ಕೊಂಡು ಫುಲ್ಲು ಮಿಂಚಿಂಗೋ ಮಿಂಚಿಂಗು. ನೋಡಿ, ಇವರ ಮಾವಂದೇ ಮದುವೆ, ನನ್ನ ಮಗಳು mehndi ಹಾಕಿಸ್ಕೊಂಡು ಹೋದ್ಲು. ಹಾಗೆ ಒಂದು 5-10 ಮಿನಿಟ್ಸ್ ಇದ್ಲೇನೋ ಅಷ್ಟೇ, ಹಾಗೆ ನೀಟಾಗಿ ತೊಳ್ಕೊಂಡು ಬಂದುಬಿಟ್ಟಿದ್ದಾಳೆ ಕೈಗಳನ್ನು. ಯಾಕೆ ಅಂತಂದರೆ ನನ್ನ ಮಗ ಏನೋ ಹಠ ಮಾಡ್ತಿದ್ದ ಅಂತ ಅಂದ್ಬಿಟ್ಟು ನಾನು ಮನೆಗೆ ಹೋಗಿರಲಿಲ್ಲ, ಅವಳು ಹೋಗಿ ನೀಟಾಗಿ ತೊಳ್ಕೊಂಬಂದ್ಬಿಟ್ಟಿದ್ದಾಳೆ. ಆಮೇಲೆ ಮನೆಗೆ ಹೋಗಿ ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಬರೋಷ್ಟರಲ್ಲಿ harishina shastra ಸ್ಟಾರ್ಟ್ ಆಗಿಬಿಟ್ಟಿದೆ. ಏಕೆಂದರೆ 2 ಅರಿಶಿನ ಇಟ್ಟಿದ್ರಿಂದ ಬೇಗ ಸ್ಟಾರ್ಟ್ ಮಾಡಿದ್ದಾರೆ. ಮನೆ ಒಳಗಡೆ ಒಂದು ಅರಿಶಿನ ಇಟ್ಟರು, ಹಾಗೆ ಹೊರ್ಗಡೆ ಸೆಟಪ್ ಮಾಡಿದರು, ಅದನ್ನು ಇನ್ನೊಂದು ಸತಿ ಅರಿಶಿನ ಇಟ್ಟರು. ಇಲ್ಲಿ ನಮ್ಮ ಅಕ್ಕಂದರು ಎಲ್ಲರೂ ಇಡ್ತಿದ್ದಾರೆ. ಒಂಥರ ಚೆನ್ನಾಗಿರುತ್ತೆ. ಏಕೆಂತಂದರೆ ಎಲ್ಲ ಒಟ್ಟು ಕುಟುಂಬದಲ್ಲಿ ಎಲ್ಲರೂ ಸೇರಿಕೊಂಡು ಈ ಥರ ಫಂಕ್ಷನ್ಸ್ ಮಾಡಿದಾಗ ತುಂಬ ಖುಷಿನೂ ಅನಿಸುತ್ತೆ. ಮತ್ತು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೂ ತುಂಬ ಖುಷಿಯಾಗಿರುತ್ತೆ. ನಮ್ಮ ಫ್ಯಾಮಿಲೀಲಿ ಯಾವುದೇ ಈ ಥರ ಫಂಕ್ಷನ್ಸ್ ಆದ್ರೂ ಒಂಥರ ಜಾಲಿ ಮೂಡಲ್ಲಿರ್ತಾರೆ ಎಲ್ಲರೂ ಅಷ್ಟೇ, ದೊಡ್ಡೋರಿಂದ ಚಿಕ್ಕೋರ ತನಕ ಎಲ್ಲರೂ ಜಾಯ್ನ್ ಆಗ್ತಾರೆ. ಅದು ಒಂದು ಖುಷಿ. ಏನೇ ಒಂದು ಸಣ್ಣ ಫಂಕ್ಷನ್ ಆದರೂ ಎಲ್ಲರೂ ಬರ್ತಾರಲ್ವ, ಅದೊಂಥರ ಎಂಜಾಯ್ಮೆಂಟು. ನಾನು ಹೋಗಿ ಒಳಗಡೆನೇ ಅರಿಶಿನ ಇಟ್ಬಿಟ್ಟೆ, ನಾನು ಹೊರಗಡೆ ಹೋಗೋಕ್ಕೆ ಹೋಗಲಿಲ್ಲ. Because ಯಾಕೆಂದರೆ ನನಗೆ ನನ್ನ ಮಗನಿಗೆ ಊಟ ಮಾಡಿಸ್ಬೇಕಿತ್ತು. ಹಾಗಾಗಿ ಒಳಗಡೆನೇ ಎಲ್ಲ ಅರಿಶಿನ ಇಟ್ಟು, ಅಂದರೆ ಒಂದು 5ರಿಂದ 9 ಜನ ಇಲ್ಲಿ ಅರಿಶಿನ ಇಟ್ಟು ಇನ್ನೊಂದು ಅರಿಶಿನ ಹೊರಗಡೆ ಇಡೋಣ ಅಂತ ಅಂದ್ಬಿಟ್ಟು ಒಳಗಡೆ ಇಟ್ಟರು. ಆಮೇಲೆ ಏನು ಮಾಡಿದ್ರು ಅಂತ ಅಂದರೆ ಟೀಮ್ ಗ್ರೂಮ್ ಅಂತ ಒಂದು ಗಾಗಲ್ಸ್ ಮೇಲೆ ಬರೆದು ಅದು ವಿಡಿಯೋ ತೆಗ್ದಿದ್ದಾರೆ. ಅದನ್ನು ನಾನು ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅದನ್ನು ಜಸ್ಟ್ ಒಂದು ವಿಸಿಟ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ಐಡಿನೂ ನನ್ನ ಯೂಟ್ಯೂಬ್ ಚಾನಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲಲ್ಲ ಸಾರಿ, ನನ್ನ ಬಯೋದಲ್ಲಿರುತ್ತೆ, ಅದನ್ನು ಒಂದು ಸತಿ ಹೋಗಿ ಚೆಕ್ ಮಾಡಿ.
ಇದ್ರ ಈ ಕಡೆ ಚೆನ್ನಾಗಿ ಬರ್ತಾ ಇದೆ. ಒಂದ್ ಸ್ಟಾರ್ಟ್.
ಹಾಗೆ ಹೊರ್ಗಡೆನೂ ಅರಿಶಿನ ಎಲ್ಲ ಹಚ್ತಾ ಇದ್ದಾರೆ ನೋಡಿ. ಇವಳು ನನ್ನ ಸೊಸೆ. ಏನು ಗೊತ್ತಾ, ನನಗಿಂತ ನನ್ನ ಏಜವರೇ ನನಗೆ ಸೊಸೆಗಳು, ನನಗಿಂತ 1 ವರ್ಷ 2 ವರ್ಷ ಚಿಕ್ಕವರು ನನ್ನ ಮಕ್ಕಳು, ಮತ್ತು ನನಗಿಂತ 1 ವರ್ಷ ದೊಡ್ಡವರು ನನ್ನ ಸೊಸೆ. ಈ ಥರ ಇದೆ ನನ್ನ ಸಂಬಂಧ. ಲೈಕ್ ಸಂಬಂಧ ಅಂತ ಅಂದರೆ ಲೈಕ್ ಗೊತ್ತಿರುತ್ತಲ್ವ, ಒಟ್ಟು ಫ್ಯಾಮಿಲೀಲಿ ಅಂದರೆ ಒಂದು ಫ್ಯಾಮಿಲಿ ಅಂತ ಅಂದಾಗ ಈ ಥರ ಸಂಬಂಧಗಳು ಈ ಥರ ಚೇಂಜ್ ಚೇಂಜ್ ಆಗ್ತಾ ಇರುತ್ತೆ. ನನಗೆ ಆಲ್ರೆಡಿ ನನ್ನ ಮಗನೇ ಇನ್ನೂ ಚಿಕ್ಕೋನಂತಂದರೆ ನನಗೆ ಆಲ್ರೆಡಿ ಮೊಮ್ಮಕ್ಕಳಿದ್ದಾರೆ ಮತ್ತು ಮಕ್ಕಳಿದ್ದಾರೆ, ಎಷ್ಟೊಂದು ಜನ ಒಂಥರ ಚೆನ್ನಾಗೂ ಇರುತ್ತೆ. ಹಾಗೆ ಒಂಥರ ಅಯ್ಯೋ ಇಷ್ಟು ಬೇಗ ನನಗೆ ಏಜ್ ಆಯಿತಾ ಅಂತಲೂ ಅನಿಸುತ್ತೆ. ಬಟ್ ಖುಷಿ ಖುಷಿನೂ ಆಗುತ್ತೆ ನೋಡಿ. ಯುವನು ನನ್ನ ಮಗನೇ, ಇಲ್ಲಿ ನಿಂತ್ಕೊಂಡು, ಮಗ ಅಲ್ಲ ಅಜ್ಜಿ, ನಾನು ಅಜ್ಜಿ ಆಗಬೇಕಂತೆ. ಹಾಗಾಗಿ ಇವರೆಲ್ಲ mehndi ಹಾಕಿಸ್ಕೋತಿದ್ರು, ತುಂಬ ಚೆನ್ನಾಗಿತ್ತು mehndi ಎಲ್ಲ ಹಾಕ್ಸ್ಕೊಂಡು ಚೆನ್ನಾಗಿರುತ್ತೆ. ಹಾಗೆ ಎಲ್ಲ ಶಾಸ್ತ್ರಗಳು ಅದ್ರ ಪಾಡ್ಗದು ನಡೀತಾನೇ ಇದೆ. ಒಂಥರ ಚೆನ್ನಾಗಿತ್ತು. ಚಿಕ್ಕೋರಿಂದ ದೊಡ್ಡೋರ ತನಕ ಯಾರನ್ನೂ ಬಿಟ್ಟಿಲ್ಲ ಟೀಮ್ ಗ್ರೂಮ್ ಅಂತ. ಬಟ್ ಒಂಥರ ಫನ್ನಿಯಾಗೂ ಇತ್ತು, ತುಂಬ ಎಂಜಾಯೂ ಮಾಡ್ತಿದ್ರು ಎಲ್ಲರೂ. ಗ್ರೂಮ್ ಆ್ಯಂಡ್ ಬ್ರೈಡ್ ಅಂತ ಅಂದರೆ ಒಂಥರ ತುಂಬ ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕೆ ಎಲ್ಲ ಹುಡುಗರು ಸೇರಿಕೊಂಡು ವೀಡಿಯೋನ ಮಾಡ್ತಿದ್ರು. ಇಲ್ಲಿ ನೋಡಿ, ನನಗಿಂತ ದೊಡ್ಡೋಳು ನನ್ನ ಸೊಸೆ ಆಗಿದ್ದಾಳೆ.
ಅವಳು ಹೇಳಿದ್ಲು ಅಂತಾನೆ ಮಾಡ್ತಾ ಇದೀಯ ನೀನು. ಅಕ್ಕ ಬಿಡಕ್ಕ, ಹೋಗ್ಲಿ ಅಕ್ಕ, ಬಿಟ್ಬಿಡಕ್ಕ.
ಹೌದಕ್ಕ, ಬಿಟ್ಬಿಡಕ್ಕ ನನ್ನ.
ಬೇಗ ನೆಕ್ಸ್ಟ್ ನೀನೆ. ಈಶಾನ್ಯಿಂದ ಆಗಿದ ತಕ್ಷಣ ನೀನೆ ಅಲ್ಲ ಈಶಾನ್ಯ?
ಹಾಗೆ ಅದೆಲ್ಲ ಅವ್ರ ಪಾಡಿಗೆ ಅವರೆಲ್ಲ ಕೆಲಸಗಳು ಮಾಡ್ಕೋತಿದ್ರು. ಮತ್ತು ತುಂಬ ಗಿಜ ಗಿಜ ಬಜ ಬಜ ಅಂತ ಇತ್ತು. ಯಾಕೆಂದರೆ ಸೌಂಡು ನಾಯ್ಸ್ ಎಲ್ಲ ಜಾಸ್ತಿ, ಜನನೂ ಜಾಸ್ತಿ ಇದ್ರಲ್ವ, ಹಾಗೆ ಎಲ್ಲ ನಾಯ್ಸು ಜಾಸ್ತಿ ಇತ್ತು. ಇವರು ಅವರ ಅಕ್ಕ, ಅಂದರೆ ದೊಡ್ಡ ಅಕ್ಕ, ಸ್ವಂತ ಅಕ್ಕ. ಮತ್ತು ಈ ಟೈಮಲ್ಲಿ ನಾನು ನನ್ನ ಮಗನಿಗೆ ಊಟ ಮಾಡ್ಸೋಕ್ಕೆ ಹೋಗಿದ್ದೆ. ಅಷ್ಟರಲ್ಲಿ ಇವರೆಲ್ಲ ಫೋಟೋಸು ವೀಡಿಯೋಸ್ ಎಲ್ಲ ತೆಕ್ಕೊಂಡಿದ್ದಾರೆ. It's okay, no problem. But ಅದನ್ನೆಲ್ಲ ನನ್ನ ಮಗಳು ಕ್ಯಾಪ್ಚರ್ ಮಾಡಿದ್ದಾಳೆ, ಅದು ತುಂಬ ಖುಷಿ. ಮತ್ತು ಮದುವೆ ಅಂತಂದ್ರೇ ಒಂದು ದೊಡ್ಡ ಸಂಭ್ರಮ ಅಲ್ವಾ, ಎಲ್ಲರೂ ಜೊತೇಲಿದ್ದಾಗ ತುಂಬ ಚೆನ್ನಾಗಿರುತ್ತೆ. ಹಾಗೆ ಗ್ರೂಪಲ್ಲಿದ್ದಾಗಂತೂ ತುಂಬ ಎಂಜಾಯ್ಮೆಂಟ್ ಇರುತ್ತೆ, ಅದಂತೂ ನಿಜ. ನೋಡಿ ಎಲ್ಲರೂ ಹೇಗೆ ಎಂಜಾಯ್ ಮಾಡ್ತಿದ್ದಾರೆ ಅಂತಂದರೆ ಇದೊಂಥರ ಮೆಮೊರಿ ಆಗೋಯ್ತು, ಲೈಫ್ ಟೈಮ್ ಮೆಮೊರಿ. ಮದುವೆ ಅನ್ನೋದು ತುಂಬ ಖುಷಿ ಅನಿಸುತ್ತೆ. ಆಮೇಲೆ ಲೈಫು ಹೋಗ್ತಾ ಇರುತ್ತೆ. ಬಟ್ ಆದ್ರೂ ಮದುವೆ ಟೈಮಲ್ಲಿ ನಾವು ಎಂಜಾಯ್ ಮಾಡಿದಷ್ಟು ಆದಮೇಲೆ ಎಂಜಾಯ್ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಆ ಮೂಮೆಂಟ್ ಅಂತೂ ಸೂಪರ್ ಎಂಜಾಯ್ಮೆಂಟ್ ಇರುತ್ತೆ. ಈ ಕಡೆ ನಾನು ನನ್ನ ಮಗನಿಗೆ ಊಟ ಮಾಡಿಸಿದ್ದು ನನ್ನ ಮಗಳ ಕೈಗೆ ಫೋನ್ ಕೊಟ್ಟರೆ ನೋಡಿ ಮಕ್ಕಳೆಲ್ಲ ಹೆಂಗೆ ಕಿತಾಪತಿ ಮಾಡಿದ್ದಾರೆ. ಎಲ್ಲರೂ ಅವ್ರ ಪಾಡಿಗೆ ಅವರು ವೀಡಿಯೋಸ್ ಮಾಡಿಕೊಂಡು ಏನು ಬೇಕೋ ಅದನ್ನು ಮಾಡ್ಕೊಂಡಿದ್ದಾರೆ ಮಕ್ಕಳೆಲ್ಲರೂ. ತುಂಬ ಖುಷಿ ಖುಷಿಯಾಗಿ ಇತ್ತು, ಹಾಗೆ ತುಂಬ ಚೆನ್ನಾಗೂ ಇತ್ತು. ಮತ್ತು ಕೊನೇಲಿ ಇನ್ನೂ ಯಾರೋ ಬಂದರು, ಹಾಗಾಗಿ ಮತ್ತೆ ಮದುಮಗ ಕೂತ್ಕೊಂಡು ಅರಿಶಿನ ಹಚ್ಕೋತಾ ಇದ್ದಾನೆ. ಇದು ಇವತ್ತಿನ ವೀಡಿಯೋ ಹೇಗಿದೆ, ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹೀಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ನನಗೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನೋಡಿ ಇಲ್ಲಿ ಮುಂದೆ ಬರೋದೆಲ್ಲ ನಮ್ಮ ಮಕ್ಕಳ ಕಿತಾಪತಿ. ಅಲ್ಲಿರೋ ಎಲ್ಲ ಮಕ್ಕಳು ಏನೇನೆಲ್ಲ ಕಿತಾಪತಿ ಮಾಡಿದ್ದಾರೆ ಅಂದರೆ, ದೊಡ್ಡೋರೆಲ್ಲ ಅವ್ರ ಕೆಲಸದಲ್ಲಿ ಲೀನವಾಗಿದ್ದರೆ ಇವರೇ ಇವ್ರ ಕೆಲಸದಲ್ಲಿ ಲೀನವಾಗಿದ್ದಾರೆ. ಅದು ಒಂಥರ ಮಕ್ಳಿಗೂ ಎಂಜಾಯ್ಮೆಂಟು, ಚಿಕ್ಕೋರಿಂದ ದೊಡ್ಡೋರ ತನಕ ಎಂಜಾಯ್ ಮಾಡೋದಂದರೆ ಅದು ಮದುವೆಯಲ್ಲೇ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲ ಒಂದೇ ಹತ್ರ ಸೇರ್ಕೊಂಡಿರ್ತೀವಲ್ವ, ತುಂಬ ಚೆನ್ನಾಗಿರುತ್ತೆ. mehndi ಹಾಕ್ಸ್ಕೊಳ್ಳೋರು mehndi ಹಾಕ್ಸ್ಕೊತಿದ್ದಾರೆ. ನೋಡಿ ಇವ್ರು ನೋಡಿ ಬಳೆಗಳನ್ನು ಗಲ್ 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 ಅಂತ ಹಾಕಿಸ್ಕೊತಿದ್ದಾರೆ. ಮತ್ತು ಇವಳು ನೋಡಿ ಟೀ ಗ್ರೂಮ್ ಅನ್ನೋದನ್ನು ಮತ್ತೆ ಹಾಕ್ಕೊಂಡು ನಂದು ವೀಡಿಯೋ ಮಾಡು ಅಂತೆ. ಇವ್ರು ನೋಡಿ ಕಳ್ಳ ಕಳ್ಳೆಪುರಿ ತಿಂತಿದ್ದಾನೆ. ಇದೇ ನನ್ನ ವ್ಲಾಗ್.